ಕಿಡಿಗೇಡಿಗಳಿಂದ ಐದು ವರ್ಷ ಮಹಾಗನಿ ಗಿಡಗಳ ನಾಶ, ನೊಂದ ರೈತ ಮಹಿಳೆ ಮಂಜುಳಾ ಆನಂದ್ ಅಳಲು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಉಪ್ಪರಹಳ್ಳಿ ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕು ಬಾರ್ ಎರಡರಲ್ಲಿ ಒಂದು ಎಕರೆ ಜಮೀನಿನಲ್ಲಿ ಆರು ವರ್ಷದ ಮಹಾಗನಿ ಸಸಿಗಳನ್ನು ರಾತ್ರೋರಾತ್ರಿ ಕಿಡಿಗೇಡಿಗಳು ನಾಶಪಡಿಸಿದ್ದು, ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳಷ್ಟು ಬೆಲೆ ಬಾಳುವ ಮರಗಳ ನಷ್ಟ ಉಂಟು ಮಾಡಿದ್ದಾರೆ.
ಮತ್ತು ನೋಡಿ, ಇವರು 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 ಯಜಮಾನ್ರು, ಭವ್ಯ ಅವರ ಯಜಮಾನ್ರು ಪ್ರದೀಪ್ ಕುಮಾರ್ ಅಂತ. ಆಮೇಲೆ ಬಂದು ನೋಡಿ, ಇವರು ಅವ್ರ ಅಣ್ಣ, ಭವ್ಯ ಅವರ ಅಣ್ಣ ಕೇಶವ ಅಂತ. ಇವರು ಇವ್ರ ಕುಟುಂಬದವ್ರು ಎಲ್ಲರೂ ಗಿಡಗಳು ಬಂದು ರಾತ್ರಿ ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ನಾಶ ಮಾಡಿದ್ದಾರೆ. ಯಾಕಂದರೆ ನಾವು ಈ ಊರಲ್ಲ, ಉಪ್ರಳ್ಳಿ ಗ್ರಾಮ ಅಲ್ಲ ನಮ್ಮದು, ನಮ್ಮ ದೊಡ್ಡಬಳ್ಳಾಪುರ ಯಳ್ಪುರದಲ್ಲಿ ಇರೋದು ನಾವು. ನಾವು ಅಲ್ಲಿಂದ ಇಲ್ಲಿಗೆ ಬಂದು ನೋಡ್ಕೊಳ್ಳೋಕ್ಕಾಗಲ್ಲ ಸಸಿಗಳನ್ನ. ಇಲ್ಲಿ ಪಕ್ಕದ ತೋಟದವ್ರು ಬಂದ್ಬಿಟ್ಟು ನಮಗೆ ವಿಷಯ ತಿಳಿಸಿದ್ದು, ಬೆಳಗ್ಗೆ ವಿಷಯ ತಿಳಿಸಿದ್ದು. ಅವರು ರಾತ್ರಿ ಸಮಯ ಇಲ್ಲಿ ತೋಟದ ಪಕ್ಕದ ಏನೋ ತೋಟದ ಕೆಲಸ ಐತೆ ಅಂತ ಬಂದಿದ್ದಾಗ ಅವ್ರು ನೋಡಿಬಿಟ್ಟು ನಮ್ಗೆ ಬೆಳಗಿನ ಜಾವ ವಿಷಯ ತಿಳಿಸಿದ್ದು. ಹ್ಞೂ ಅವ್ರು ಇದು ನಾವು ಬೆಳಗ್ಗೆ ಇಲ್ಲಿ ಬಂದು ನೋಡಿ, ಸಸಿಗಳನ್ನೆಲ್ಲ ಒಡೆದಾಕಿರೋದು ಯಾವ ಥರ ನಮಗೆ ನಷ್ಟ ಆಗಿದೆ ಅಂತ ನೀವೇ ನೋಡಿ.
ಮಕ್ಕಳು
ಆಮೇಲೆ ಚಿಕ್ಕ ಮಕ್ಕಳನ್ನ ಸಾಕ್ದಂಗೆ ಐದು ವರ್ಷದಿಂದ ಸಾಕಿದ್ದೀರಿ. ನೀರಿಗೆ ಇಲ್ಲಿ ನೀರಿನ ಅನುಕೂಲ ಇಲ್ಲ, ಬೇರೆ ಕಡೆಯಿಂದ ನೀರು ತಗೊಬಂದು ಗಿಡಗಳನ್ನ ನಾವು ಐದು ವರ್ಷದಿಂದ ಬೆಳೆಸಿರೋದು.
ಹೆಂಗೆ ಸಾಕಿರಿ?
ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಅವ್ರ ಮೇಲೆ?
ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ವಿ, ಅವ್ರ ಮೇಲೆ ಪ್ರಕರಣನೂ ದಾಖಲಾಗಿದೆ.
ನ್ಯಾಯ ಸಿಗಲಿ, ನಮ್ಗೆ ನ್ಯಾಯ ಕೊಡಿಸ್ಬೇಕು
ನ್ಯಾಯ ಕೊಡಿಸ್ಬೇಕು ಅಂತ ನಾವು ವಿನಂತಿಸ್ಕೊಳ್ತಾ ಇದ್ದೀನಿ.
ಪೊಲೀಸ್ನವ್ರ ಹತ್ರ ಅಂತೇಳಿ. ಪೊಲೀಸ್
ಪೊಲೀಸ್ನವ್ರ ಹತ್ರ ನಾವು ಇದ್ರ ಬಗ್ಗೆ ವಿಚಾರಣೆ ಕ ಇಟ್ಟಿದ್ದೀವಿ, ವಿಷಯನ ಇಟ್ಟಿದ್ದೀವಿ. ಅವ್ರ ಕಡೆಯಿಂದ ನಮ್ಗೆ ನ್ಯಾಯ ಬೇಕು ಅಂತ ಕೇಳ್ಕೊತಾ ಇದ್ವಿ.
ನ್ಯಾಯ.
ಸ್ವಯಂ ದುಡಿಮೆ ಮಾಡಿ ಸ್ವಲ್ಪ ಹಣ ಜಮೆ ಮಾಡಿ ಮನೆ ಆಭರಣಗಳನ್ನು ಗಿರವಿಟ್ಟು ಒಂಬತ್ತು ವರ್ಷಗಳ ಹಿಂದೆ ಈ ಜಮೀನು ಖರೀದಿಸಿ ಆರು ವರ್ಷಗಳಿಂದ ಮಹಾಗನಿ ಗಿಡಗಳನ್ನು ಪೋಷಿಸುತ್ತಿದ್ದರು. ಇನ್ನೇನು ನಾಲ್ಕೈದು ವರ್ಷಗಳಲ್ಲಿ ಉತ್ತಮ ಮರಗಳಾಗಿ ಉತ್ತಮ ಇಳುವರಿ ತರುತ್ತವೆ ಎಂಬ ನಿರೀಕ್ಷೆಯಲ್ಲಿ ಕುಟುಂಬಕ್ಕೆ ಕಿಡಿಗೇಡಿಗಳ ಈ ಕೃತ್ಯ ಕನಸುಗಳನ್ನು ನಾಶಪಡಿಸಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ತೋಟದಾಗ ನೀರು ಬಿಡೋಕೆ ಹೋಗ್ತಾಯಿದ್ದೆ. ನನ್ನದು ಬಂದು ಉಪ್ಪರಹಳ್ಳಿ. ಬಂದು ತೋಟದ ಹತ್ರಕ್ಕೆ ಹೋಗ್ತಾ ಇದ್ದಾಗ ಈ ಸುಮಾರು ಎಂಟು ಗಂಟೆ ಈ ಕಡೆ ನೋಡಿದ್ರೆ ಒಂದು ಸುಮಾರು ಐದು ಏಳು ಜನ, ಸುಮಾರು ಐದಾರು ಜನನೇ ಇದ್ದರು ಅನ್ಕೊ. ಬಂದು ದುಪ್ಪು ದುಪ್ಪುನ ಮಚ್ಚು ತಗೊಂಡು ಹೊಡಿತಾ ಇದ್ದರು. ಆದ್ದರಿಂದ ನಾನು ಏನು ಯಾಕಂತ ನಾನು ನನ್ನ ಪಾಡಿಗೆ ನನಗೆ ತೋಟದ ಹತ್ರಕ್ಕೆ ಹೊರ್ಟೋದೆ. ಇಂಥ ಏಳೆಂಟು ಜನ ಮಾಡಿದ್ದಾರೆ.
ಯಾವತ್ತು, ಯಾವ ವಾರ, ಯಾವ ದಿನ?
ಭಾನುವಾರ.
ಹ್ಞೂ.
ಭಾನುವಾರ ಮಾಡಿದ್ದಾರೆ.
ಹ್ಞೂ, ಎಷ್ಟೊತ್ತಿಗೆ?
ರಾತ್ರಿ ಎಂಟು ಗಂಟೆ ಮಧ್ಯೆ ಮಾಡಿದ್ದಾರೆ.
ಹ್ಞೂ. ಹಾಂ, ಹೆಂಗ್ಸ್ರು ಗಂಡಸರು ಎಷ್ಟು ಜನ ಇದ್ರು ಅಂದಾಜು?
ಒಂದು ಏಳೆಂಟು ಜನ.
ವಿವಾದಿತ ಜಮೀನಿನ ಮಾಲೀಕತ್ವ ಕುರಿತಂತೆ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದ್ದರೂ ಹಿಂದಿನ ಜಮೀನಿನ ಮಾಲೀಕರು ಯಾವುದೇ ನ್ಯಾಯಾಲಯದ ಆದೇಶವಿಲ್ಲದೆ ಏಳ್ನೂರಕ್ಕೂ ಹೆಚ್ಚು ಮಹಾಗನಿ ಗಿಡಗಳನ್ನು ಕತ್ತರಿಸಿ ಹಾಕಿದ್ದಾರೆ. ಇನ್ನು ಕಳೆದ ಸಂಜೆ ಎಂಟು ಗಂಟೆ ಸುಮಾರಿಗೆ ಐದಾರು ಜನರು ಸೇರಿ ಗಿಡಗಳನ್ನು ಕೊಡಲಿ ಮಚ್ಚುಗಳಿಂದ ಕತ್ತರಿಸಿ ಜೊತೆಗೆ ಜಮೀನು ಮಾಲೀಕರ ವಿರುದ್ಧವೇ ದುರುದ್ದೇಶಪೂರಿತ ದೂರು ನೀಡಿದ್ದಾರೆ ಎಂದು ಹೇಳಿದರು.
ಯಾರು ನಾಶ ಮಾಡಿದ್ದಾರೆ ಅಂತ ನಮಗೆ ಆ ಥರ ಫೋಟೋ, ಅವರು ಫೋಟೋಗಳಿದ್ದಾವೆ ನಮ್ಮ ಹತ್ರ. ನೋಡಿ, ಯಾರು ಅಂತ ನೋಡಿಸ್ತೀನಿ ನೋಡಿ. ಇವರು ಭವ್ಯ ಅಂತ. ಇವರು ಮತ್ತು ನೋಡಿ ಇವರು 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 ಯಜಮಾನ್ರು, ಭವ್ಯ ಅವರ ಯಜಮಾನ್ರು ಪ್ರದೀಪ್ ಕುಮಾರ್ ಅಂತ. ಆಮೇಲೆ ಬಂದು ನೋಡಿ ಇವರು ಅವ್ರ ಅಣ್ಣ, ಭವ್ಯ ಅವರ ಅಣ್ಣ ಕೇಶವ ಅಂತ. ಇವರು ಇವ್ರ ಕುಟುಂಬದವ್ರು ಎಲ್ಲರೂ ಗಿಡಗಳು ಬಂದು ರಾತ್ರಿ ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ನಾಶ ಮಾಡಿದ್ದಾರೆ. ಯಾಕಂದರೆ ನಾವು ಈ ಊರಲ್ಲ, ಉಪ್ರಳ್ಳಿ ಗ್ರಾಮ ಅಲ್ಲ ನಮ್ಮದು, ನಮ್ಮ ದೊಡ್ಡಬಳ್ಳಾಪುರ ಯಳ್ಪುರದಲ್ಲಿ ಇರೋದು ನಾವು. ನಾವು ಅಲ್ಲಿಂದ ಇಲ್ಲಿಗೆ ಬಂದು ನೋಡ್ಕೊಳ್ಳೋಕ್ಕಾಗಲ್ಲ ಸಸಿಗಳನ್ನ. ಇಲ್ಲಿ ಪಕ್ಕದ ತೋಟದವ್ರು ಬಂದ್ಬಿಟ್ಟು ನಮಗೆ ವಿಷಯ ತಿಳಿಸಿದ್ದು, ಬೆಳಗ್ಗೆ ವಿಷಯ ತಿಳಿಸಿದ್ದು. ಅವರು ರಾತ್ರಿ ಸಮಯ ಇಲ್ಲಿ ತೋಟದ ಪಕ್ಕದ ಏನೋ ತೋಟದ ಕೆಲಸ ಐತೆ ಅಂತ ಬಂದಿದ್ದಾಗ ಅವ್ರು ನೋಡಿಬಿಟ್ಟು ನಮ್ಗೆ ಬೆಳಗಿನ ಜಾವ ವಿಷಯ ತಿಳಿಸಿದ್ದು.
ಬಂದು ನೋಡಿದೆ.
ಹ್ಞೂ ಅವ್ರು ಇದು ನಾವು ಬೆಳಗ್ಗೆ ಇಲ್ಲಿ ಬಂದು ನೋಡಿ ಸಸಿಗಳನ್ನೆಲ್ಲ ಒಡೆದಾಕಿರೋದು ಯಾವ ಥರ ನಮಗೆ ನಷ್ಟ ಆಗಿದೆ ಅಂತ ನೀವೇ ನೋಡಿ.
ನೋಡಿ ಸರ್.
ಮಕ್ಕಳು
ಆಮೇಲೆ
ಚಿಕ್ಕ ಮಕ್ಕಳನ್ನ ಸಾಕ್ದಂಗೆ ಐದು ವರ್ಷದಿಂದ ಸಾಕಿದ್ದೀರಿ. ನೀರಿಗೆ ಇಲ್ಲಿ ನೀರಿನ ಅನುಕೂಲ ಇಲ್ಲ, ಬೇರೆ ಕಡೆಯಿಂದ ನೀರು ತಗೊಬಂದು ಗಿಡಗಳನ್ನ ನಾವು ಐದು ವರ್ಷದಿಂದ ಬೆಳೆಸಿರೋದು.
ಹೆಂಗೆ ಸಾಕಿರಿ?
ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಇವ್ರ ಮೇಲೆ?
ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ವಿ, ಅವ್ರ ಮೇಲೆ ಪ್ರಕರಣನೂ ದಾಖಲಾಗಿದೆ.
ನ್ಯಾಯ ಸಿಗಲಿ, ನಮ್ಗೆ ನ್ಯಾಯ ಕೊಡಿಸ್ಬೇಕು
ನ್ಯಾಯ ಕೊಡಿಸ್ಬೇಕು ಅಂತ ನಾವು ವಿನಂತಿಸ್ಕೊಳ್ತಾ ಇದ್ದೀನಿ.
ಪೊಲೀಸ್ನವ್ರ ಹತ್ರ ಅಂತೇಳಿ.
ಪೊಲೀಸ್ನವ್ರ ಹತ್ರ ನಾವು ಇದ್ರ ಬಗ್ಗೆ ವಿಚಾರಣೆ ಕ ಇಟ್ಟಿದ್ದೀವಿ, ವಿಷಯನ ಇಟ್ಟಿದ್ದೀವಿ. ಅವ್ರ ಕಡೆಯಿಂದ ನಮ್ಗೆ ನ್ಯಾಯ ಬೇಕು ಅಂತ ಕೇಳ್ಕೊತಾ ಇದ್ವಿ.
ನ್ಯಾಯ ಕೊಡ್ತಾರೆ ಅನ್ನೋದು ನಂಬಿಕೆ ಇದೆ ಅಂತ ಹೇಳಿ.
ನ್ಯಾಯ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ.
ಅರಣ್ಯ ಇಲಾಖೆಯಿಂದ ಸಬ್ಸಿಡಿ ದರದಲ್ಲಿ ನೀಡಿದ ಗಿಡಗಳ ಜೊತೆಗೆ ಪೋಷಣೆಗಾಗಿ ಅಳವಡಿಸಿದ್ದ ಡ್ರಿಪ್ ಪೈಪ್ಗಳು ಕೂಡ ಹಾನಿಗೊಳಗಾಗಿದ್ದು, ಸ್ಥಳೀಯ ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಆದ ನಷ್ಟಕ್ಕೆ ಪರಿಹಾರ ನೀಡಬೇಕೆಂದು ಮಂಜುಳಾ ಆನಂದ್ ಆಗ್ರಹಿಸಿದ್ದಾರೆ.
ಸಸಿಗೆ ಬಂದು ನಮ್ಗೆ ಸುಮಾರು ಖರ್ಚು ಬಿದ್ದಿದೆ, ನೀರಿಂದ ತುಂಬ ಖರ್ಚು ಬಂದೈತೆ. ನೀರಿಂದ ನಾವು ಐದು ವರ್ಷದಿಂದ ಅದು ಸಸಿಗೆ ನಾವು ನೀರು ಹಾಕ್ಬೇಕಂದ್ರೆ ತುಂಬ ಕಷ್ಟಪಟ್ಟಿದ್ದೀವಿ. ನಾವು ಸಾಲ ಮಾಡಿ ಬಡ್ಡಿಗೆ ದುಡ್ಡು ತಗೊಬಂದು ನಾವು ಜಮೀನು ಖರೀದಿ ಮಾಡಿರೋದು. ನಮ್ಮ ಸಾಲ ಇನ್ನೂ ಬೆಳ್ಕೊಂಡು ಹೋಗ್ತಾನೆ ಐತೆ, ಸಾಲ ತೀರ್ಸೋಕ್ಕಾಗಿಲ್ಲ. ಸಸ್ಯಗಳಿಂದ ಮುಂದೆ ಏನಾದರೂ ದೊಡ್ಡದಾದರೆ ಅದರಿಂದ ನಮಗೆ ಲಾಭ ಬರುತ್ತೆ, ಅದರಿಂದ ಆದಾಯದ ಮೇಲೆ ನಾವು ಸಾಲ ತೀರಿಸ್ಕೊಳ್ಳೋಣ ಅನ್ನೋ ಒಂದು ಮಕ್ಳಿಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ ವಿದ್ಯಾಭ್ಯಾಸಕ್ಕೆ ಅನ್ನೋಕೊಂಡು ಈ ಸಸಿಗಳು ನಾವು ನೆಟ್ಕೊಂಡಿದ್ವಿ. ಆದರೆ ಇವತ್ತು ನಮ್ಗೆ ಏನು ಇಲ್ದಾಗ್ಬಿಟ್ಟಿದೆ. ನಾವು ಸಾಲ ಹೆಂಗೆ ತೀರಿಸ್ಕೋಬೇಕು, ಸಸಿಗಳನ್ನ ನಾವು ಹೆಂಗೆ ಮತ್ತೆ ಅದನ್ನ ಇದು ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಾಗಿಲ್ಲ, ಗೊತ್ತಾಗ್ತಾ ಇಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ನಮಗೆ ಇದರಿಂದ ಏನು ನ್ಯಾಯ ಕೊಡಿಸ್ತೀರೋ ಕೊಡಿಸ್ರಿ ಅಷ್ಟೆ
ಇನ್ನು ಘಟನೆಗೆ ಸಂಬಂಧಿಸಿದಂತೆ ಮಂಚೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ಅಂತ. ನೋಡಿ ಇವರು ಭವ್ಯ ಅನ್ನೋರು, ಭವ್ಯ ಅಂತ ಇವರು. ಆಮೇಲೆ ಇವರು ನೋಡಿ ಇವರು ಅವ್ರ ಗಂಡ ಪ್ರದೀಪ್ ಕುಮಾರ್ ಅಂತ. ನೋಡಿ ಇವರು ಅವ್ರ ಅಣ್ಣ ಕೇಶವ ಅಂತ. ಇವರು ಇವ್ರ ಕುಟುಂಬದವರೆಲ್ಲ ಸೇರಿ ಈ ಥರ ಗಿಡಗಳನ್ನ ನಾಶ ಮಾಡಿ.
ಗಿಡಗಳು ಎತ್ಕೊಳ್ಳೋ.